ಎಲ್ರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ ಅಧ್ಯಯನದ ಮಂಕುತಿಮ್ಮನ ಕಗ್ಗದ ಅಧ್ಯಯನದ ಕಗ್ಗದ ಬೆಳಕು ಭಾಗಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ಆರುನೂರ ಇಪ್ಪತ್ತ ಎಂಟನೇ ಪದ್ಯದ ಬಗ್ಗೆ ಒಂದಷ್ಟು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಡಾಕ್ಟರ್ DVG ಅವರು ಇಲ್ಲಿ ಹೇಳ್ತಾರೆ, ಋಣವ ತೀರಿಸಬೇಕು, ಋಣವ ತೀರಿಸಬೇಕು. ಎರಡು ಬಾರಿ ಹೇಳ್ತಾರೆ, ಋಣವ ತೀರಿಸಬೇಕು, ಋಣವ ತೀರಿಸಬೇಕು, ಋಣವ ತೀರಿಸುತ್ತ ಜಗದ ಆದಿ ಸತ್ವವನ್ನು ಜನದಿ ಕಾಣುತ್ತ ಅದರೋಳ್ ಒಂದುಗೂಡಲು ಬೇಕು, ಮನೆಯೊಳಗೆ ಮಠ ನಿನಗೆ ಮಂಕುತಿಮ್ಮ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮನೆ ಬೇರೆ, ಮಠ ಬೇರೆ. ಇಲ್ಲಿ ಮಠ ಅಂದರೆ ಪವಿತ್ರವಾದಂಥ ದೇವಸ್ಥಾನ ಅಂತಲೂ ಆಗಬಹುದು. ಮನೆ ಬೇರೆ, ಮಠ ಬೇರೆ ಅಂದರೆ ದೇವರ ಸ್ಥಾನ ಅಂತ ಎಲ್ಲೋ ಹುಡುಕೊಂಡು ಹೋಗಬೇಕಾದ್ದಿಲ್ಲ. ಇಲ್ಲಿ ಋಣವನ್ನು ತೀರಿಸಬೇಕು. ನಾನಿಲ್ಲಿ ಬಂದಿರೋದು ನನ್ನ ಕೆಲಸ ಮಾಡಿ ನನ್ನ ಕರ್ಮವನ್ನು, ಈ ಹಿಂದಿನ ಪೂರ್ವ ಜನ್ಮದ ಕರ್ಮವನ್ನು ಸವೆಸಿಕೊಳ್ಳಬೇಕು ಅನ್ನುವಂಥದ್ದು. ಆ ಕರ್ಮವನ್ನು, ಆ ಕರ್ಮದ ಋಣವನ್ನು ತೀರಿಸ್ತಾ ಇರುವಾಗ ಎರಡು ಬಾರಿ ಹೇಳ್ತಾರೆ, ಋಣವ ತೀರಿಸಬೇಕು, ಋಣವ ತೀರಿಸಬೇಕು ಅಂತ ಹೇಳ್ತಾರೆ. ನಾನು ಬಂದಿರೋದೇ ಇಲ್ಲಿ ಆ ಕರ್ಮದ ಅವಶೇಷಗಳನ್ನು ಸವೆಸಲಿಕ್ಕೆ ಅಂತ. ಆ ಋಣಾನುಬಂಧವನ್ನು ಕಳೆದುಕೊಳ್ಳುವಂಥ ಸಮಯದಲ್ಲಿ ಋಣವ ತೀರಿಸಬೇಕು, ಋಣವ ತೀರಿಸಬೇಕು, ಋಣವ ತೀರಿಸುತ್ತ ಜಗದ ಆದಿಸತ್ವವನ್ನು, ಈ ಜಗತ್ತಿನ ಆದಿಯ ಸತ್ವವನ್ನು, ಸಾರವನ್ನು ಜನದಿ ಕಾಣುತ್ತಾ, ನನ್ನ ಸುತ್ತಮುತ್ತಲೂ ಇರುವಂತಹ ಜನರಲ್ಲಿ ಕಾಣುತ್ತಾ ಅದರೊಳ್ ಒಂದುಗೂಡಲು ಬೇಕು, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹಿಂದೆ ಒಮ್ಮೆ ಹೇಳ್ತಾರಲ್ಲ, ಆ ರೀತಿ ಜನರಲ್ಲಿ ಮೇಳವಿಸು ವಿಶ್ವದಲ್ಲಿ, ಮಿಳಿತನಿರು ವಿಶ್ವದಲ್ಲಿ ಅಂತ ಒಂದಾಗಬೇಕು. ನಾವು ಎಲ್ಲರಲ್ಲೂ ಒಂದಾಗಬೇಕು. ತಾರತಮ್ಯ ಅನ್ನುವಂಥದ್ದು ಬೇಡ, ಇವರು ಕೀಳು ಇವರು ಮೇಳು ಅನ್ನುವಂಥದ್ದು ಇರಬಾರದು. ಎಲ್ಲರೂ ಒಂದೇ. ನಮ್ಮಲ್ಲಿರುವಂಥ ಪರಮಾತ್ಮನ ಆ ಚೇತನದ ಅಂಶ ಎಲ್ಲರಲ್ಲೂ ಇರುವಂಥದ್ದು ಒಂದೇ ಅಂತ ಎಲ್ಲರಲ್ಲೂ ಪರಮಾತ್ಮನ ಅಂಶವನ್ನು ಕಾಣುವಂತಾಗಬೇಕು. ಆ ಋಣವನ್ನು ನಾವಿಲ್ಲಿ ಬಂದಿರುವ ಕೆಲಸ ಮಾಡ್ತಾ ನಮ್ಮ ಋಣವನ್ನು ಈ ಜಗತ್ತಿಗೆ ನಾವು ಸಲ್ಲಿಸಬೇಕಾದಂಥ ಋಣವನ್ನು ತೀರಿಸಿಕೊಳ್ಳಬೇಕು. ಹಾಗೆ ತೀರಿಸಿಕೊಳ್ಳುತ್ತಾ ಈ ಜಗದ ಆದಿಯ ಸತ್ವವನ್ನು, ಸಾರವನ್ನು, ತಿರುಳನ್ನು ಸುತ್ತಮುತ್ತಲಿನ ಜನರಲ್ಲಿ, ಜೀವಗಳಲ್ಲಿ ಕಾಣಬೇಕು. ಹಾಗೆ ಕಾಣುತ್ತಾ ನಾವು ಜೀವನವನ್ನು ಸಾಗಿಸಿದಾಗ ಈ ಮನೆ ಅನ್ನುವಂಥದ್ದು, ಈ ಸಂಸಾರ ಅನ್ನುವಂಥದ್ದೇ, ಈ ಕುಟುಂಬ ಅನ್ನುವಂಥದ್ದೇ ನನಗೆ ಸ್ವರ್ಗವಾಗ್ತದೆ, ನಾಕವಾಗ್ತದೆ, ದೇವಸ್ಥಾನವಾಗ್ತದೆ, ಪವಿತ್ರ ಸ್ಥಾನವಾಗ್ತದೆ ಅನ್ನುವಂಥ ಮಾತನ್ನು ಡಾಕ್ಟರ್ DVG ಅವರು ಈ ಆರುನೂರ ಇಪ್ಪತ್ತ ಎಂಟನೇ ಪದ್ಯದಲ್ಲಿ ನಮಗೆ ತೋರಿಸಿಕೊಟ್ಟಿದ್ದಾರೆ. ಎಲ್ಲೆಲ್ಲೋ ದೇವರನ್ನು ಹುಡುಕಿಕೊಂಡು ಹೋಗಬೇಕಾದಿಲ್ಲ, ಮನೆಯನ್ನೇ ನಾನು ದೇವಸ್ಥಾನವನ್ನಾಗಿ ಮಾಡಿಕೊಳ್ಳಬಹುದು, ಮಾಡಿಕೊಳ್ಳುವ ಪ್ರಯತ್ನ ಮಾಡಬೇಕು. ಅದು ಮಾಡಬೇಕಾದ ಹೇಗೆ ಅಂದರೆ ಋಣ ತೀರಿಸಬೇಕು, ಜನರನ್ನೆಲ್ಲ ಒಂದಾಗಿ ಕಾಣಬೇಕು, ಹೊಂದಿಕೊಂಡು ಹೋಗಬೇಕು, ಮತ್ತು ಇಲ್ಲಿ ಈ ಜಗದ ಆದಿಯ ಸತ್ವ ಸಾರವನ್ನು ನಾವು ಕಂಡುಕೊಳ್ಳಬೇಕಾದರೆ ಜಗತ್ತಿನಲ್ಲಿ ನಾವು ನಡೆಸುತ್ತಿರುವಂಥ ಜೀವನ ಸನ್ಮಾರ್ಗದಲ್ಲಿ ಸಾಗಬೇಕು, ಜನರಲ್ಲಿ ಒಂದಾಗಬೇಕು ಅನ್ನುವಂಥ ಮಾತನ್ನು ಈ ಜಗದ ಆದಿಯ ಸತ್ವವನ್ನು ಕಂಡುಕೊಳ್ಳುವಂತಹ ಆ ಸಾರವನ್ನು, ಆ ದಾರಿಯನ್ನು ನಮಗೆ ಡಾಕ್ಟರ್ DVG ಈ ಪದ್ಯದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.